ನಮಸ್ತೆ. ನೇರ ಅನುಪಾತ ಮತ್ತು ವಿಲೋಮ ಅನುಪಾತ. ಈ ಸಂಚಿಕೆಯಲ್ಲಿ ನಾವು ನೇರ ಅನುಪಾತ ಮತ್ತು ವಿಲೋಮ ಅನುಪಾತಗಳ ಬಗ್ಗೆ ಕಲಿಯುವ. ಕಲಿಕಾ ಉದ್ದೇಶಗಳು ಹೀಗಿವೆ: ನೇರ ಅನುಪಾತ ಮತ್ತು ವಿಲೋಮಾನುಪಾತಗಳನ್ನು ಅರಿಯುವುದು, ನೇರ ಅನುಪಾತ ಮತ್ತು ವಿಲೋಮಾನುಪಾತಗಳ ಮೇಲಿನ ಸಮಸ್ಯೆಗಳನ್ನು ಬಿಡಿಸುವುದು. ನಮಗೆ ಬೇಕಾಗಿರುವಂತಹ ಕಲಿಕಾ ಸಾಮಗ್ರಿಗಳು ಚೌಕಳಿ ಬಿಲ್ಲೆಗಳು ಮತ್ತು ಚೌಕಳಿ ಕಾಗದಗಳು. ಒಂದು ಉದಾಹರಣೆಯೊಂದಿಗೆ ನಾವು ನೇರ ಅನುಪಾತ ಅಂದರೆ ಏನು ಎನ್ನುವುದನ್ನು ಮೊದಲಿಗೆ ನಾವು ತಿಳಿಯುವ. ನೇರ ಅನುಪಾತ ಅಂತ ಹೇಳಿದರೆ ಒಂದಕ್ಕೊಂದು ಸಂಬಂಧವಿರುವಂತಹ ಎರಡು ಅಂಶಗಳಲ್ಲಿ ಒಂದು ಅಂಶವು ಹೆಚ್ಚಾದ ಹಾಗೆ ಇನ್ನೊಂದು ಅಂಶವು ಅದೇ ಅನುಪಾತದಲ್ಲಿ ಹೆಚ್ಚಾದರೆ ಆ ಎರಡು ಅನುಪಾತಗಳು ನೇರ ಅನುಪಾತದಲ್ಲಿದೆ ಅಂತ ನಾವು ಹೇಳ್ತೇವೆ. ಉದಾಹರಣೆಗೆ ನಾವು ಒಂದು ತರಗತಿಯಲ್ಲಿ 20 ವಿದ್ಯಾರ್ಥಿಗಳಿದೆ ಅಂತ ಎಣಿಸುವ. ಪ್ರತಿಯೊಬ್ಬರಿಗೂ ಎರಡೆರಡು ಚಾಕ್ಲೇಟ್ಗಳನ್ನು ಕೊಡಬೇಕಂತ ನಾವು ತೀರ್ಮಾನಿಸಲಾಗಿದೆ. ಹಾಗಾಗಿ 20 ವಿದ್ಯಾರ್ಥಿಗಳಿಗೆ ಬೇಕಾಗುವ ಚಾಕ್ಲೇಟ್ಗಳ ಸಂಖ್ಯೆ 40 ಆಯಿತು. ಆ ಸಂದರ್ಭದಲ್ಲಿ ಇನ್ನೂ ಒಂದು 10 ವಿದ್ಯಾರ್ಥಿಗಳು ಅಲ್ಲಿ ಸೇರ್ಪಡೆ ಆದರು. ಹಾಗೇನಾಯಿತು, ವಿದ್ಯಾರ್ಥಿಗಳ ಸಂಖ್ಯೆ ಎನ್ನುವಂಥ ಒಂದು ಅಂಶ ಹೆಚ್ಚಾಯಿತು. ಆಗ ನನಗೆ ಬೇಕಾಗುವ ಚಾಕ್ಲೇಟ್ಗಳ ಸಂಖ್ಯೆ ಏನಾಗ್ತದೆ? ಹೆಚ್ಚಾಗ್ತದೆ. ಹೀಗೆ ಒಂದು ಅಂಶವು ಹೆಚ್ಚಾದ ಹಾಗೆ ಇನ್ನೊಂದು ಅಂಶವು ಹೆಚ್ಚಾದರೆ ಆ ಎರಡು ಅನುಪಾತಗಳು ನೇರ ಅನುಪಾತದಲ್ಲಿದೆ ಅಂತ ನಾವು ಹೇಳ್ತೇವೆ. ಕೇವಲ ಹೆಚ್ಚಾದರೆ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿ 5 ಜನ ಇದ್ದೇವೆ. 5 ಜನ ಗೆಸ್ಟ್ ಬರ್ತಾರಂತ ಹೇಳಿ ನಮಗೆ 5 kg ಅಕ್ಕಿ ಸಾಕಾಗಿತ್ತು. 5 ಜನ ಗೆಸ್ಟ್ ಬರ್ತಾರಂತ ಹೇಳಿ ಒಂದು ವಾರಕ್ಕೆ ಇನ್ನೊಂದು 5 kg ಅಕ್ಕಿ ಬೇಕು ಅಂತ ಹೇಳಿ ನಾನು ತಗೊಂಡು ಬಂದೆ. 10 ಜನಕ್ಕೆ 10 kg ಅಕ್ಕಿ ಬೇಕಾಗ್ತದೆ ಅಂತ. ಆದರೆ ಆ ಗೆಸ್ಟು ಬರಲಿಲ್ಲ. ಆಗ ನಮ್ಮ ಸಂಖ್ಯೆ ಏನಾಯಿತು? ಕಡಿಮೆ ಆಯಿತು. ಹಾಗಾದರೆ ನಮಗೆ ಒಂದು ವಾರಕ್ಕೆ ಬೇಕಾಗುವ ಆಹಾರದ ಪ್ರಮಾಣ ಏನಾಗಬೇಕು? ಕಡಿಮೆ ಆಗಬೇಕಲ್ವ? ಅದೇ ಅನುಪಾತದಲ್ಲಿ ಕಡಿಮೆ ಆಗ್ತದೆ. ಹೀಗೆ ಜನರ ಸಂಖ್ಯೆ, ಅವರಿಗೆ ಬೇಕಾಗುವ ಆಹಾರ ಪದಾರ್ಥಗಳ ಪ್ರಮಾಣ, ಇವೆರಡು ಒಂದಕ್ಕೊಂದು ಸಂಬಂಧವಿರುವಂತಹ ಅಂಶಗಳು. ಒಂದು ಕಡಿಮೆ ಆದ ಹಾಗೆ ಇನ್ನೊಂದು ಕಡಿಮೆ ಆದರೆ ಅದು ನೇರ ಅನುಪಾತದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಇನ್ನೊಂದು ವಿಧದ ಅನುಪಾತ ಇದೆ, ವಿಲೋಮ ಅನುಪಾತ ಅಂತ. ನಾವು ಸಾಮಾನ್ಯವಾಗಿ ನೋಡಿರ್ತೇವೆ, ಮಕ್ಕಳು ಕೂಡ ನೋಡಿರ್ತಾರೆ, ಮಕ್ಕಳ ಹತ್ರ ಕೂಡ ಕೇಳ್ಬೋದು ನಾವು. ಮನೆಗಳಲ್ಲಿ ಅಕ್ವೇರಿಯಂ ಇರ್ತದೆ, ಅಂದರೆ ಮೀನುಗಳು ವಾಸವಾಗಿರುವ ಮನೆ ಕೃತಕವಾಗಿ ನಾವು ನಿರ್ಮಾಣ ಮಾಡಿರ್ತೇವೆ.
ಅಲ್ಲಿ ಮೀನುಗಳಿಗಾಗಿ ಆಮ್ಲಜನಕದ ಗುಳ್ಳೆಗಳು ಬರ್ತಾ ಇರ್ತದೆ. ಆ ಗುಳ್ಳೆಗಳನ್ನು ನಾವು ಗಮನಿಸಿದರೆ, ಮಕ್ಕಳ ಹತ್ರ ಕೇಳ್ಬೋದು ಈ ಉದಾಹರಣೆ, ಈ ಒಂದು ಅಂಶವನ್ನು. ಗುಳ್ಳೆಯನ್ನು ಗಮನಿಸಿದರೆ ಗುಳ್ಳೆಗಳು ಕೆಳಗೆ ಚಿಕ್ಕ ಗುಳ್ಳೆಗಳಾಗಿರ್ತದೆ. ಅದು ಮೇಲೆ ಬರ್ತಾ ಇದ್ದಾಗೆ ಆ ಗುಳ್ಳೆ ಏನಾಗಿರ್ತದೆ? ದೊಡ್ಡದಾಗಿರ್ತದೆ. ಅಲ್ಲಿ ಗುಳ್ಳೆ ಅಂದರೆ ಅನಿಲ. ಯಾವಾಗಲೂ ನೀರಿನ ತಳಭಾಗದಲ್ಲಿ ಒತ್ತಡ ಜಾಸ್ತಿ ಇರ್ತದೆ. ಹಾಗಾಗಿ ಅನಿಲದ ಸೈಜ್ ಅಂದರೆ ಗಾತ್ರ ಕಡಿಮೆ ಇರ್ತದೆ. ಇಲ್ಲಿ ಒತ್ತಡ ಮತ್ತು ಗಾತ್ರಗಳು ಒಂದಕ್ಕೊಂದು ಸಂಬಂಧವಿರುವಂತಹ ಅಂಶಗಳು. ಆ ಗುಳ್ಳೆ ಕೆಳಗೆ ಇದ್ದಾಗ ಹೆಚ್ಚು ಒತ್ತಡ ಇರ್ತದೆ, ಹಾಗಾಗಿ ಅದರ ಗಾತ್ರ ಚಿಕ್ಕದು. ಅದೇ ಗುಳ್ಳೆ ಮೇಲೆ ಬರ್ತಾ ಇದ್ದ ಹಾಗೆ ಏನಾಗ್ತದೆ? ಒತ್ತಡ ಕಡಿಮೆ ಆಗ್ತದೆ, ಆಗ ಗುಳ್ಳೆಯ ಗಾತ್ರ ದೊಡ್ಡದಾಗ್ತದೆ. ಹೀಗೆ ಒಂದು ಕಡಿಮೆ ಆದ ಹಾಗೆ ಇನ್ನೊಂದು ಹೆಚ್ಚಾಗುವುದು, ಅಥವಾ ಒಂದು ಹೆಚ್ಚಾದ ಹಾಗೆ ಇನ್ನೊಂದು ಕಡಿಮೆ ಆಗಿರುವುದು. ಇದಕ್ಕೆ ನಾವು ವಿಲೋಮ ಅನುಪಾತ ಅಂತ ಹೇಳ್ತೇವೆ. ಇದೇ ರೀತಿಯಾಗಿ ನಾವು ಹಲವಾರು ಉದಾಹರಣೆಗಳನ್ನು ಕೊಡಬಹುದು. ಈಗ ನಾವು ನೇರ ಅನುಪಾತವನ್ನು ಇನ್ನೂ ಸುಲಭದ ರೀತಿಯಲ್ಲಿ ಪ್ರಾಯೋಗಿಕವಾಗಿ ನಮ್ಮ ಕಲಿಕೋಪಕರಣಗಳ ಸಹಾಯದಿಂದ ನೇರ ಅನುಪಾತದ ವಿಚಾರವನ್ನು ನಾವು ತಿಳಿದುಕೊಳ್ಳುವ. ನಮ್ಮ ಹತ್ರ ಈಗ ಚೌಕಳಿ ಬಿಲ್ಲೆಗಳಿವೆ. ಇಲ್ಲಿ ಒಂದು ಅಳತೆ ಮಾನವಿರುವ ಒಂದು ಚೌಕಳಿ ಬಿಲ್ಲೆಯನ್ನು ನಾನು ತಗೊಂಡಿದ್ದೇನೆ. ಈ ಚೌಕಳಿ ಬಿಲ್ಲೆಯ ಒಂದು ಬದಿಯ ಉದ್ದದ ಅಳತೆ ಒಂದು ಮಾನ. ಬಾಹುವಿನ ಅಳತೆ ಒಂದು ಮಾನ. ಹಾಗಾದರೆ ಇದು ಚೌಕಾಕಾರದ ಬಿಲ್ಲೆ, ಇದರ ಸುತ್ತಳತೆ ಎಷ್ಟಾಯಿತು? 1 + 1 + 1 + 1, ಸುತ್ತಳತೆ 4 ಆಯಿತು. ಹೌದಾ? ಈಗ ನಾವೇನು ಮಾಡುವ, ಇದರ ಮಾನವನ್ನು ಒಂದು ಚೌಕ ಏನಿದೆಯಲ್ಲ ಇದರ ಬಾಹುವಿನ ಉದ್ದವನ್ನು ಒಂದು ಮಾನ ಹೆಚ್ಚು ಮಾಡುವ. ಉದ್ದ ಅಗಲ ಒಂದೊಂದು ಮಾನ ಹೆಚ್ಚು ಮಾಡಿ ಅದು ಪೂರ್ಣಗೊಳಿಸಿದಾಗ ಇನ್ನೊಂದು ನಮಗೆ ವರ್ಗ ಸಿಗತ್ತೆ. ಈಗ ಈ ಚೌಕದ ಒಂದು ಬಾಹುವಿನ ಅಳತೆ ಎಷ್ಟಾಯಿತು? 2 ಆಯಿತು. ಬಾಹುವಿನ ಅಳತೆ 2, 2 ಮಾನಗಳು. ಹಾಗಾದರೆ ಇದರ ಸುತ್ತಳತೆ ಎಷ್ಟಾಯಿತು? 2 2 2 2, ಎಷ್ಟಾಯಿತು? 8 ಆಯಿತು. ಸುತ್ತಳತೆ 8 ಆಯಿತು. ಈಗ ಚೌಕದ ಬಾಹುವಿನ ಅಳತೆಯ ಒಂದು ಮಾನವನ್ನು ಹೆಚ್ಚಿಸುವ. 2 ಮಾನ ಇದ್ದದ್ದು ಈಗ 3 ಮಾನವನ್ನಾಗಿ ತೆಗೆದುಕೊಳ್ತಾ ಇದ್ದೇನೆ. ಹಾಗಾಗಿ ಇನ್ನೊಂದು ಬಾಹುವಿನ ಅಳತೆ ಕೂಡ 3 ಮಾನಗಳು,
ಸ್ವಲ್ಪ ಕೆಳಗೆ ತನ್ನಿ.
3 ಮಾನಗಳು.
ಹಾಂ.
ಇದನ್ನು ಸಂಪೂರ್ಣಗೊಳಿಸಿದಾಗ ನಮಗೆ ಒಂದು ಚೌಕಾಕಾರ ಸಿಗುತ್ತೆ. ಈಗ ಬಾಹುವಿನ ಅಳತೆ 3 ಆದಾಗ ಇದರ ಸುತ್ತಳತೆ ಎಷ್ಟಾಯಿತು? 3 3 3 3 ಅಂದರೆ 3 4 12, 3 4 12. ಹಾಗೆಯೇ ಇನ್ನೂ ಒಂದು ಚೌಕವನ್ನು ನೋಡುವ. ಇನ್ನೊಂದು ಬಾಹುವಿನ ಅಳತೆಯ ಒಂದು ಮಾನವನ್ನು ಹೆಚ್ಚಿಸುವ, 4. ಹಾಗೆ 4. ಎಲ್ಲ ಚೌಕಾಕಾರವಾಗಿ ನಾವು ತಗೊಳ್ತಾ ಇದ್ದೇವೆ. ಚೌಕಾಕಾರವಾಗಿ ರಚಿಸಿದಾಗ ಈ ಚೌಕದ, ಚೌಕ ಅಂತ ಹೇಳಿದರೆ ವರ್ಗಾಕೃತಿ, 4 ಬಾಹುಗಳ ಅಳತೆ ಒಂದೇ ಸಮನಾಗಿರುವಂತಹ ಒಂದು ಆಕೃತಿ. ಓಕೆ, ಈಗ ಇಲ್ಲಿ ಈ ಚೌಕದ ಬಾಹುವಿನ ಅಳತೆ 4 ಆಯಿತು. ಅದರ ಸುತ್ತಳತೆ ಎಷ್ಟಾಯಿತು? 4 4 4 4 ಅಂದರೆ 4 4 16 ಅಂತಾಯಿತು. ಈಗ ಇಲ್ಲಿ ಒಂದು ಚೌಕದ ಬಾಹುವಿನ ಅಳತೆಗೂ ಅದರ ಸುತ್ತಳತೆಗೂ ಸಂಬಂಧ ಇದೆ. ಇಲ್ಲಿ ಒಂದಕ್ಕೊಂದು ಸಂಬಂಧವಿರುವಂಥ ಅಂಶಗಳು ಯಾವುದು? ಬಾಹು ಮತ್ತು ಸುತ್ತಳತೆ. ಇಲ್ಲಿ ಬಾಹು ಯಾವ ಅನುಪಾತದಲ್ಲಿ ಹೆಚ್ಚಾಗಿದೆಯೋ ಬಾಹುವಿನ ಅಳತೆ, ಅದೇ ಅನುಪಾತದಲ್ಲಿ ಸುತ್ತಳತೆ ಕೂಡ ಹೆಚ್ಚಾಗಿದೆ. ಈಗ ಇಲ್ಲಿ ಬಾಹುವಿನ ಅಳತೆ 1:2 ಅಂತಾದರೆ ಸುತ್ತಳತೆ ಎಷ್ಟು? 4:8. ಈಗಾಗಲೇ ನಾವು ಕಲಿತ ಹಾಗೆ 4:8 ಸರಳ ರೂಪಕ್ಕೆ ತಂದಾಗ 1:2 ಆಗುತ್ತೆ. ಯಾಕೆ? 4 8ರ ಮಾಸ 4, ಹಾಗಾಗಿ 4ರಿಂದ ನಾವು ಇದನ್ನು ಭಾಗಿಸಿದರೆ 1:2 ಸಿಗುತ್ತದೆ. ಹಾಗಾಗಿ ಬಾಹು ಯಾವ ಪ್ರಮಾಣದಲ್ಲಿ ಹೆಚ್ಚಾಗಿದೆಯೋ ಅದಕ್ಕೆ ಸಂಬಂಧಿಸಿದಂಥ ಸುತ್ತಳತೆ ಕೂಡ ಅದೇ ಅನುಪಾತದಲ್ಲಿ ಏನಾಗಿದೆ? ಹೆಚ್ಚಾಗಿದೆ. ಈ ರೀತಿಯಾಗಿ ಇದ್ದರೆ ಮಾತ್ರ ಈ ಎರಡು ಅನುಪಾತಗಳು ನಾವು ನೇರ ಅನುಪಾತದಲ್ಲಿದೆ ಅಥವಾ ಅನುಲೋಮ ಅನುಪಾತದಲ್ಲಿದೆ ಅಂತ ಕೂಡ ನಾವು ಹೇಳ್ತೇವೆ. ಈಗ ಇಲ್ಲಿ ಈ ಬಾಹು ಎನ್ನುವುದನ್ನು ಎಕ್ಸ್ ಅಂತ ನಾವು ತೆಗೆದುಕೊಳ್ಳುವ, ಸುತ್ತಳತೆಯನ್ನು ವೈ ಅಂತ ತೆಗೆದು, ಇದು ಒಂದು ಸಂದರ್ಭ x1, ಇದು y1, ಇದು ಇನ್ನೊಂದು ಸಂದರ್ಭ x2, ಇದು y2, ಇದು ಇನ್ನೊಂದು ಸಂದರ್ಭ x3, ಇದು y3, ಇದು ಇನ್ನೊಂದು ಸಂದರ್ಭ x4 y4 ಅಂತ ತಗೊಳ್ತೇವೆ. ಬೇರೆ ಯಾವುದು ತಗೊಳ್ಬಹುದು ನಾವಿಲ್ಲಿ, ನಾನು ಎಕ್ಸ್ ಮತ್ತು ವೈ ಅಂತ ತೆಗೆದುಕೊಂಡಿದ್ದೇನೆ. ಇಲ್ಲಿ ಒಂದು ನಮಗೆ ವಿನ್ಯಾಸ ಕಾಣಿಸ್ತದೆ. ಏನು ವಿನ್ಯಾಸ ಅಂದರೆ, ಈಗ ಇಲ್ಲಿ ಒಂದಕ್ಕೊಂದು ಸಂಬಂಧವಿರುವಂತಹ ಅಂಶಗಳಲ್ಲಿ ಒಂದು ಅಂಶ ಯಾವ ಅನುಪಾತದಲ್ಲಿ ಹೆಚ್ಚಾಗ್ತಾ ಹೋಗಿದೆಯೋ ಅದೇ ಅನುಪಾತದಲ್ಲಿ ಇನ್ನೊಂದು ಅಂಶ ಹೆಚ್ಚಾಗ್ತಾ ಹೋಗಿದೆ. ಓಕೆ, ಇಲ್ಲಿ ಸಂಬಂಧವಿರುವಂತಹ ಎರಡು ಅಂಶಗಳ ಭಾಗಲಬ್ಧವನ್ನು ಗಮನಿಸುವ ನಾವಿಲ್ಲಿ. ಭಾಗಲಬ್ಧ ಏನದು? ಭಾಗಲಬ್ಧ ಎಕ್ಸ್ ಭಾಗಿಸು ವೈ ಎನ್ನುವುದನ್ನು ನೋಡ್ತಾ ಹೋಗುವ. ಮೊದಲನೇ ಸಂದರ್ಭದಲ್ಲಿ ಏನಿದೆ ಅಲ್ಲಿ? 1 ಭಾಗಿಸು 4. ಎರಡನೇ ಸಂದರ್ಭದಲ್ಲಿ ಏನಿದೆ? ಎಕ್ಸ್ ಭಾಗಿಸು ವೈ ಅಂದರೆ x2 ಭಾಗಿಸು y2 ಅಂದರೆ 2 ಭಾಗಿಸು 8. 2 ಭಾಗಿಸು 8 ಅದನ್ನು ಸರಳ ರೂಪಕ್ಕೆ ತರುವ ಏನಾಗಿದೆ? 1 ಭಾಗಿಸು 4 ಆಗ್ತದೆ. ಹೌದಾ? ಮೂರನೇ ಸಂದರ್ಭವನ್ನು ನೋಡುವ, x3 ಭಾಗಿಸು y3 ಅಂದರೆ ಏನಿದೆ ಅಲ್ಲಿ? 3 ಭಾಗಿಸು 12. ಎಷ್ಟಾಯಿತು ಸರಳ ರೂಪಕ್ಕೆ ತಂದಾಗ? 3 1 3, 3 4 12. ಇದರಿಂದ ನಮಗೇನು ಗೊತ್ತಾಗ್ತದೆ? ಇಲ್ಲಿ ಒಂದಕ್ಕೊಂದು ಸಂಬಂಧವಿರುವ ಎರಡು ಅಂಶಗಳು ಏನಿದೆಯಲ್ಲ, ಎಕ್ಸ್ ಮತ್ತು ವೈ, ಇವುಗಳ ಭಾಗಲಬ್ಧ ಯಾವಾಗಲೂ ಸ್ಥಿರಾಂಕವಾಗಿರುತ್ತದೆ. ಆ ಸ್ಥಿರಾಂಕವನ್ನು ನಾವು ಕೆ ನಿಂದ ಸೂಚಿಸ್ತೇವೆ. ಈ ಅಂಶವನ್ನು ನಾವು ಉಪಯೋಗಿಸಿಕೊಂಡು ನೇರ ಅನುಪಾತದಲ್ಲಿ ಮೂರು ಅಂಶಗಳು ಕೊಟ್ಟಿದ್ದಾಗ ಇನ್ನೊಂದು ಅಂಶವನ್ನು ನಾವು ಕಂಡುಹಿಡಿತೇವೆ. ನಾವು ಪ್ರತಿನಿಧಿಸುವಿಕೆಯ ಮೂಲಕ ಕೂಡ ನಾವು ಅರ್ಥೈಸಿಕೊಳ್ಳಬಹುದು. ಈಗಾಗಲೇ ನಾವು ಮಾಡಿದ ಹಾಗೆ ಎರಡು ಮಾನವಿರುವಂತಹ ಒಂದು ಚೌಕವನ್ನು ರಚಿಸಿಕೊಳ್ಳೋದು, ಹಾಗೆ ಮೂರು ಮಾನವಿರುವಂಥ ಇನ್ನೊಂದು ಚೌಕ, ನಾಲ್ಕು ಮಾನವಿರುವಂಥ ಇನ್ನೊಂದು ಚೌಕ. ಇಲ್ಲಿ ಇದರ ಒಂದು ಬಾಹುವಿನ ಅಳತೆ 2 ಇದ್ದಾಗ ಅದರ ಸುತ್ತಳತೆ ಎಷ್ಟಾಗ್ತದೆ? 2 ಮಾನ, 2 ಮಾನ, 2 ಮಾನ, 2 ಮಾನ, ಅಂದರೆ ಒಟ್ಟು 8 ಮಾನಗಳು ಆಯಿತು. ಬಾಹು ಮತ್ತು ಸುತ್ತಳತೆ 2 ಆದಾಗ ಸುತ್ತಳತೆ 8. ಹಾಗೆ ಇಲ್ಲಿ ನೋಡಿದಾಗ ಬಾಹುವಿನ ಅಳತೆ 3 ಆದಾಗ ಸುತ್ತಳತೆ ಎಷ್ಟಾಯಿತು? 3, 6, 9, 3, 12, 12. ಹಾಗೆ ಇಲ್ಲಿ ಬಾಹುವಿನ ಅಳತೆ 4 ಇದ್ದಾಗ ಸುತ್ತಳತೆ ಎಷ್ಟಾಯಿತು? 4, 4 8, 8 4 12, 12 4 16, ಅಂದರೆ ಸುತ್ತಳತೆ 15. ಈಗ ಇಲ್ಲೇ ನಾವು ಗಮನಿಸುವ ಈ ಬಾಹು ಮತ್ತು ಸುತ್ತಳತೆಯ ಭಾಗಲಬ್ಧ ಇಲ್ಲಿ 1/4 ಬರ್ತದೆ, ಇದರ ಭಾಗಲಬ್ಧ ಕೂಡ 1/4 ಬರ್ತದೆ, ಇದರ ಭಾಗಲಬ್ಧ ಕೂಡ 1/4 ಬರ್ತದೆ. ಅಂದರೆ ಈ ಭಾಗಲಬ್ಧ ಅನ್ನೋದು ಏನಾಗಿರ್ತದೆ? ಸ್ಥಿರಾಂಕವಾಗಿರ್ತದೆ, ಸ್ಥಿರಾಂಕವಾಗಿರ್ತದೆ. ಹಾಗಾಗಿ ನೇರ ಅನುಪಾತದಲ್ಲಿ ಯಾವಾಗಲೂ ಒಂದಕ್ಕೊಂದು ಸಂಬಂಧವಿರುವಂಥ ಎರಡು ಅಂಶಗಳ ಭಾಗಲಬ್ಧವು ಒಂದು ಸ್ಥಿರಾಂಕವಾಗಿ ಇರುತ್ತದೆ ಎಂದು ನಾವು ಈ ರೀತಿ ಪ್ರತಿನಿಧಿಸುವಿಕೆ ಮೂಲಕ ಕೂಡ ತೋರಿಸಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇನ್ನೊಂದು ವಿಧದ ಅನುಪಾತ ವಿಲೋಮ ಅನುಪಾತ. ಈಗ ವಿಲೋಮ ಅನುಪಾತದ ಬಗ್ಗೆ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಒಂದು ಗೋಡೆಯನ್ನು ಕಟ್ಟಬೇಕಾಗಿದೆ. ಈಗ ನಮಗೆ ಒಂದು ಗೋಡೆಯನ್ನು ಕಟ್ಟಬೇಕು. ಅಲ್ಲಿ 5 ಜನ ಇದ್ದಾರೆ. 5 ಜನ ಇದ್ದಾರೆ. ಒಂದು ಗೋಡೆಯನ್ನು ಕಟ್ಟಲಿಕ್ಕೆ 5 ಜನ ಒಂದು 3 ದಿನ ತೆಗೆದುಕೊಳ್ತಾರಂತ ಎಣಿಸುವ. 5 ಜನ ಒಂದು ಗೋಡೆಯನ್ನು ಕಟ್ಟಲಿಕ್ಕೆ 3 ದಿನ ತೆಗೆದುಕೊಳ್ತಾರೆ. 5 ಜನ ಬರುವಲ್ಲಿ 3 ಜನ ಬರಲಿಲ್ಲ ಏನೋ ಕಾರಣದಿಂದ. ಆಗ ಕೆಲಸ ಮಾಡಲಿಕ್ಕೆ 2 ಜನ ಸಿಗ್ತಾರೆ ನಮಗೆ. ಅದೇ ಗೋಡೆಯನ್ನು ಕಟ್ಟಬೇಕಾಗಿದೆ. ಹಾಗಾದಲ್ಲಿ ಬೇಕಾಗುವ ದಿನಗಳ ಸಂಖ್ಯೆ ಏನಾಯಿತು? ಏನಾಗಬೇಕು? ದಿನಗಳ ಸಂಖ್ಯೆ ಹೆಚ್ಚಾಗ್ತದೆ. ಅಂದರೆ ಇಲ್ಲಿ ಏನಾಯಿತು? ಕೆಲಸ ಮಾಡುವ ಜನರ ಸಂಖ್ಯೆ ಕಡಿಮೆ ಆದ ಹಾಗೆ ಆ ಕೆಲಸವನ್ನು ಮಾಡಿ ಮುಗಿಸಲು ಬೇಕಾಗುವ ದಿನಗಳ ಸಂಖ್ಯೆ ಹೆಚ್ಚಾಗ್ತದೆ. ಹೀಗೆ ಜನ ಮತ್ತು ದಿನ, ಜನರ ಸಂಖ್ಯೆ, ದಿನಗಳ ಸಂಖ್ಯೆ ಒಂದಕ್ಕೊಂದು ಸಂಬಂಧವಿರುವಂತಹ ಎರಡು ಅಂಶಗಳು. ಒಂದು ಕಡಿಮೆ ಆದ ಹಾಗೆ ಇನ್ನೊಂದು ಅದೇ ಅನುಪಾತದಲ್ಲಿ ಹೆಚ್ಚಾದಾಗ ಮಾತ್ರ ಅದಕ್ಕೆ ನಾವು ವಿಲೋಮ ಅನುಪಾತದಲ್ಲಿದೆ ಅಂತ ಹೇಳ್ತೇವೆ. ಇದನ್ನು ನಾವೀಗ ನಮ್ಮ ಕಲಿಕೋಪಕರಣದಲ್ಲಿರುವಂತಹ ಚೌಕಳಿ ಬಿಲ್ಲೆಗಳ ಸಹಾಯದಿಂದ ಯಾವ ರೀತಿಯಾಗಿ ನಾವು ವಿಲೋಮ ಅನುಪಾತವನ್ನು ಅರ್ಥೈಸಿಕೊಳ್ಳಬಹುದು ಎನ್ನುವುದನ್ನು ನೋಡುವ. ಇಲ್ಲಿ ಒಂದು ಆಯತಾಕಾರವನ್ನು ನಾನು ರಚಿಸಿದ್ದೇನೆ. ಒಂದು ಆಯತಾಕಾರವನ್ನು. ಈ ಆಯತದ ವಿಸ್ತೀರ್ಣಕ್ಕೂ ಅದರ ಉದ್ದ ಮತ್ತು ಅಗಲಗಳಿಗೆ ಒಂದು ಸಂಬಂಧ ಇದೆ. ಈ ಆಯತದ ವಿಸ್ತೀರ್ಣ ಉದ್ದ ಗುಣಿಸು ಅಗಲ. ಇಲ್ಲಿ ಉದ್ದದ ಅಳತೆ ಎಷ್ಟು ಅಂತ ನೋಡಿದರೆ 6 ಮಾನಗಳಿವೆ, ಅಗಲದ ಅಳತೆ 4 ಮಾನಗಳಿವೆ. ಉದ್ದ ಮತ್ತು ಅಗಲ, ಉದ್ದ ಮತ್ತು ಅಗಲ 6 ಉದ್ದ ಆದಾಗ ಅಗಲ 4. ಇದೇ ವಿಸ್ತೀರ್ಣ ಬರುವ ಹಾಗೆ ಈಗ ಇದನ್ನು ಬದಲಾಯಿಸುವ.
ಈಗ ಆಯತ ಏನಾಯಿತು? ಬೇರೆ ಆಯಿತು. ವಿಸ್ತೀರ್ಣ ಎಷ್ಟಿದೆ? ವಿಸ್ತೀರ್ಣ ಅಷ್ಟೇ ಇದೆ. ಈಗ ಉದ್ದ 4 ಆಯಿತು, ಅಗಲ 6 ಆಯಿತು, ಅಗಲ 6 ಆಯಿತು, ವಿಸ್ತೀರ್ಣ ಅಷ್ಟೇ. ಈಗ ಇದನ್ನು ಇನ್ನೂ ಸ್ವಲ್ಪ ಬದಲಾಯಿಸಿಕೊಳ್ಳುವ. ಉದ್ದದ ಅಳತೆ 2 ಆಯಿತು, ಅಗಲದ ಅಳತೆ ಎಷ್ಟಾಯಿತು? 1 2 3 4 5 6 7 8 9 10 11 12, 12 ಮಾನಗಳಾಯಿತು. ವಿಸ್ತೀರ್ಣ ಬದಲಾಗಿದೆಯಾ? ವಿಸ್ತೀರ್ಣ ಅಷ್ಟೇ ಇದೆ, 24 ಇದೆ ವಿಸ್ತೀರ್ಣ. ಇನ್ನೊಂದು ಸಂದರ್ಭವನ್ನು ನೋಡುವ. ಈ ಆಯತದ ವಿಸ್ತೀರ್ಣ ಎಷ್ಟು? ಉದ್ದ ಎಷ್ಟಾಯ್ತು ಈಗ ಇಲ್ಲಿ? 12, ಅಗಲ 2, ವಿಸ್ತೀರ್ಣ ಅಷ್ಟೇ. ಇದೇ ರೀತಿಯಾಗಿ ಇನ್ನೂ ಬೇರೆ ಅಳತೆಗಳನ್ನು ತಗೊಳ್ಬಹುದು. ಹೀಗೆ ಇದು ಇನ್ನೊಂದು, ನನಗೆ ಬೇರೆ ಬೇರೆ ಆಯತಗಳನ್ನು ರಚನೆ ಮಾಡಿದ್ದೇನೆ. ಉದ್ದ ಮತ್ತು ಅಗಲದ ಅಳತೆಗಳನ್ನು ಹೆಚ್ಚು ಕಡಿಮೆ ಮಾಡಿಕೊಂಡು ವಿಸ್ತೀರ್ಣ ಅಷ್ಟೇ ಬರ್ತದೆ. ಈಗ 3 ಉದ್ದ ಇದೆ, 3 ಉದ್ದ. ಅಗಲ ಎಷ್ಟು ಬಂತು ನನಗೆ? ಅಗಲ 8 ಬಂತು. 8 3 24 ಆಯಿತು. ಈಗ ಉದ್ದದ ಅಳತೆ ಇಲ್ಲೇನಾಗಿದೆ? ಕಡಿಮೆ ಆಗಿದೆ. ಅಗಲ ಏನಾಗಿದೆ? ಹೆಚ್ಚಾಗಿದೆ. ಉದ್ದ ಯಾವ ಅನುಪಾತದಲ್ಲಿ ಕಡಿಮೆ ಆಗಿದೆಯೋ ಅದೇ ಅನುಪಾತದಲ್ಲಿ ಅಗಲ ಏನಾಗಿದೆ? ಹೆಚ್ಚಾಗಿದೆ. ಈಗ ಉದ್ದದ ಅನುಪಾತ ಬರೆದುಕೊಳ್ಳುವ ಬೇಕಾದರೆ ನೋಡುವ. ಉದ್ದದ ಅನುಪಾತ 6:4, ಇದರ ಸರಳೀಕೃತ ರೂಪ ಎಷ್ಟಾಗತ್ತೆ? 3:2. ಸರಿಯಾ? ಅಗಲ, ಅದಕ್ಕೆ ಸಂಬಂಧಪಟ್ಟಂತಹ ಅಗಲದ ಅನುಪಾತವನ್ನು ಗಮನಿಸುವ. ಅಗಲದ ಅನುಪಾತ ಎಷ್ಟಿದೆ? 4:6. ಇದರ ಸರಳೀಕೃತ ರೂಪ ಏನಾಯಿತು? 2:3. ನೋಡಿ, ಇದು ಯಾವ ಅನುಪಾತದಲ್ಲಿ ಹೋಗಿದೆಯೋ ಅದಕ್ಕೆ ವಿರುದ್ಧವಾದ ಅನುಪಾತವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿ ಈ ಒಂದಕ್ಕೊಂದು ಸಂಬಂಧವಿರುವಂತಹ ಎರಡು ಅಂಶಗಳಿವು, ಉದ್ದ ಮತ್ತು ಅಗಲ. ಉದ್ದ ಯಾವ ಅನುಪಾತದಲ್ಲಿ ಕಡಿಮೆ ಆಗ್ತದೆಯೋ ಅಗಲ ಅದೇ ಅನುಪಾತದಲ್ಲಿ ಹೆಚ್ಚಾಗಿದೆ. ಹಾಗೆ ನೋಡಿ, ಇಲ್ಲಿ 4:2, ಇದು 6:12. ಯಾವ ಅನುಪಾತದಲ್ಲಿ ಇದು ಕಡಿಮೆ ಆಗಿದೆ ಅದೇ ಅನುಪಾತದಲ್ಲಿ ಹೆಚ್ಚಾಗ್ತದೆ. ಹಾಗೆ ನೋಡ್ತಾರೆ, ಇಲ್ಲಿ ಯಾವ ಅನುಪಾತದಲ್ಲಿ ಹೆಚ್ಚಾಗಿದೆಯೋ ಇದು ಅದೇ ಅನುಪಾತದಲ್ಲಿ ಏನಾಗ್ತದೆ? ಕಡಿಮೆ ಆಗ್ತದೆ. ಇಲ್ಲಿ ನಾವು ಒಂದು ಅಂಶವನ್ನು ಗಮನಿಸ್ತೇವೆ.
ಉದ್ದವನ್ನು ಎಕ್ಸ್ ಎಂದು ಅಗಲವನ್ನು ವೈ ಎಂದು ಪರಿಗಣಿಸಿದಾಗ ಇಲ್ಲಿ ನಾವು ಉದ್ದ ಮತ್ತು ಅಗಲ ಇವುಗಳ ಗುಣಲಬ್ಧ, ಉದ್ದ ಮತ್ತು ಅಗಲ ಇವುಗಳ ಗುಣಲಬ್ಧವನ್ನು ನೋಡುವ. ಉದ್ದ ಎಷ್ಟಿದೆ? 6 ಗುಣಿಸು ಅಗಲ ಎಷ್ಟಾಯಿತು? 24. ಹಾಗೆ 4 ಉದ್ದ ಅಗಲ 6 ಎಷ್ಟಾಯಿತು? 24. ಹಾಗೆ ಉದ್ದ 2 ಅಗಲ 12, 12 ಎರಳೆ 24. ನಾವಿಲ್ಲೇನು ಗಮನಿಸ್ತಾ ಇದ್ದೇವೆ? ಒಂದಕ್ಕೊಂದು ಸಂಬಂಧವಿರುವಂತಹ ಎರಡು ಅಂಶಗಳು ಎಕ್ಸ್ ಮತ್ತು ವೈ, ಇವುಗಳ ಗುಣಲಬ್ಧ ಯಾವಾಗಲೂ ಏನಾಗಿರ್ತದೆ? ಒಂದು ಸ್ಥಿರಾಂಕವಾಗಿರುತ್ತದೆ. ಇದು ವಿಲೋಮ ಅನುಪಾತದ ಲಕ್ಷಣ. ಅಲ್ಲಿ ನಾವು ನೇರ ಅನುಪಾತದಲ್ಲಿ ಏನು ಗಮನಿಸಿದ್ದೇವೆ? ಒಂದಕ್ಕೊಂದು ಸಂಬಂಧವಿರುವಂಥ ಎರಡು ಅಂಶಗಳ ಭಾಗಲಬ್ಧವು ಸ್ಥಿರಾಂಕವಾಗಿರ್ತದೆ ಅಂತ ಹೇಳಿ. ವಿಲೋಮಾನುಪಾತದಲ್ಲಿ ಒಂದಕ್ಕೊಂದು ಸಂಬಂಧವಿರುವಂಥ ಎರಡು ಅಂಶಗಳ ಗುಣಲಬ್ಧವು ಸ್ಥಿರಾಂಕವಾಗಿರುತ್ತದೆ. ಈ ಅಂಶಗಳನ್ನೇ ನಾವು ಗಮನದಲ್ಲಿಟ್ಟುಕೊಂಡು ನಾವು ವಿಲೋಮಾನುಪಾತದ ಸಮಸ್ಯೆಗಳನ್ನು ನಾವು ಬಿಡಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಈಗ ಇದೇ ವಿಲೋಮಾನುಪಾತವನ್ನು ನಾವು ಚೌಕಳಿ ಕಾಗದದಲ್ಲಿ ಈ ರೀತಿಯಾಗಿ ಪ್ರತಿನಿಧಿಸಬಹುದು. ಇಲ್ಲಿ ಉದ್ದ 2, ಅಗಲ ಎಷ್ಟಿದೆ? 2, 4, 6, 8, 10, 12. ಆಗ 2 12 24 ಆಯ್ತು ಇದರ ವಿಸ್ತೀರ್ಣ. ಓಕೆ, 2 ಮತ್ತು ಇದು 12. ಇದರ ಉದ್ದ ಎಷ್ಟಿದೆ? 3, ಅಗಲ 8 ಇದೆ, 8. ಇದರ ಉದ್ದ 2, 4, 6 ಇದೆ. ಹಾಗಾದರೆ ಅಗಲ 4, 6 4 24, 3 8 24. ಹಾಗೆ ಇಲ್ಲಿ 4 ಇದೆ, ಇದು 6 ಇದೆ, ಅಗಲ 6 ಇದೆ, 4 6 24. ಹೀಗೆ ಉದ್ದ ಮತ್ತು ಅಗಲ ಇವುಗಳನ್ನು ಗಮನಿಸ್ತಾ ಹೋದರೆ ಉದ್ದ ಯಾವ ಅನುಪಾತದಲ್ಲಿ ಹೆಚ್ಚಾಗಿದೆಯೋ ಅಗಲ ಅದೇ ಅನುಪಾತದಲ್ಲಿ ಏನಾಗ್ತದೆ? ಕಡಿಮೆ ಆಗ್ತದೆ. ನೋಡಿ, 2:3, 12:8 ಅಂದರೆ ಇಲ್ಲಿ ಅನುಪಾತ ಜಾಸ್ತಿ ಇದೆ, ಈ ಅನುಪಾತ ಏನಾಗ್ತದೆ? ಕಡಿಮೆ ಆಗ್ತದೆ ಅಲ್ವಾ? ಈಗ 2:3 ಗೊತ್ತಿದೆ ನಮಗೆ, 12:8. ಇದನ್ನು ಸರಳ ರೂಪಕ್ಕೆ ತರಲಿಕ್ಕೆ ಆಗೋದಿಲ್ಲ ನಮಗೆ, ಇದನ್ನು ಸರಳ ರೂಪಕ್ಕೆ ತರುವ. ಈ 12 ಮತ್ತು 8ರ ಮಾಸ 4, ಹಾಗಾಗಿ 4 2 8, 4 3 12. ನೋಡಿ, 2:3 ಅಗಲದ ಅನುಪಾತ 3:2. ಹಾಗಾಗಿ ಇವೆರಡು ವಿಲೋಮ ಅನುಪಾತದಲ್ಲಿದೆ ಅಂತ ನಾವು ಈ ರೀತಿಯಾಗಿ ಪ್ರತಿನಿಧಿಸುವಿಕೆಯ ಮೂಲಕ ಮಕ್ಕಳಿಗೆ ನಾವು ತಿಳಿಸಬಹುದು.
ನೇರ ಅನುಪಾತ ಮತ್ತು ವಿಲೋಮ ಅನುಪಾತವನ್ನು ಸರಿಯಾಗಿ ಅರ್ಥೈಸಿಕೊಂಡ ನಂತರ ನಾವು ಎರಡು ಉದಾಹರಣೆಗಳನ್ನು ವಿದ್ಯಾರ್ಥಿಗಳಿಗೆ ನೀಡಿ ಅದನ್ನು ಬಿಡಿಸಲು ಮಕ್ಕಳಿಗೆ ಸಹಾಯವನ್ನು ಮಾಡಬಹುದು. 5 ಲೀಟರ್ ಹಾಲು 100 ರೂಪಾಯಿಗೆ ಸಿಗುತ್ತದೆ ಅಂತಾದರೆ 8 ಲೀಟರ್ ಹಾಲಿನ ಬೆಲೆ ಎಷ್ಟು? ಹಾಗಾದರೆ ಈ ಸಮಸ್ಯೆ ಯಾವ ಅನುಪಾತಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ಮೊದಲಿಗೆ ಅರ್ಥೈಸ್ಕೊಳ್ಬೇಕು. 5 ಲೀಟರ್ ಹಾಲು 100 ರೂಪಾಯಿಗೆ ಸಿಗ್ತದಂದರೆ 8 ಲೀಟರ್ ಹಾಲಿನ ಬೆಲೆ ಏನಾಗಬೇಕು? ಸಾಮಾನ್ಯವಾಗಿ ಹೆಚ್ಚಾಗಬೇಕು, ನೇರ ಅನುಪಾತ. ಹಾಗೆ ನೇರ ಅನುಪಾತಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪರಿಕಲ್ಪನೆಗಳನ್ನು ಅಲ್ಲಿ ಉಪಯೋಗಿಸಿಕೊಂಡು ಆ ಸಮಸ್ಯೆಗೆ ಪರಿಹಾರವನ್ನು ನಾವು ಕಂಡುಹಿಡಬೇಕಾಗಿ ಬರ್ತದೆ. ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ಇದೆ. 3 ಕಾರ್ಮಿಕರು ಒಂದು ಕೆಲಸವನ್ನು ಮಾಡಿ ಮುಗಿಸಲು 6 ದಿನ ತೆಗೆದುಕೊಳ್ತಾರಂತಾದರೆ 6 ಕಾರ್ಮಿಕರು ಅದೇ ಕೆಲಸವನ್ನು ಮಾಡಲಿಕ್ಕೆ ಎಷ್ಟು ದಿನ ತೆಗೆದುಕೊಳ್ತಾರೆ? ನಿಮಗೆ ಅರ್ಥ ಆಗ್ತದೆ, ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆದಾಗೆ ದಿನಗಳ ಸಂಖ್ಯೆ ಕಡಿಮೆ ಆಗ್ತದೆ ಅಂತ ಹೇಳಿ ಅಲ್ವಾ? ಹಾಗೆ ಇದು ಯಾವ ಅನುಪಾತ ಆಯಿತು? ವಿಲೋಮ ಅನುಪಾತ. ಹಾಗೆ ವಿಲೋಮ ಅನುಪಾತವನ್ನು ಬಿಡಿಸ್ಬೇಕಾದ್ರೆ ನಮ್ಮ ಹತ್ರ ಏನಿದೆ? ಅಲ್ಲಿ ಒಂದಕ್ಕೊಂದು ಸಂಬಂಧವಿರುವಂತಹ ಎರಡು ಅಂಶಗಳ ಗುಣಲಬ್ಧ ಒಂದೇ ಆಗಿರ್ತದೆ, ಸ್ಥಿರವಾಗಿರ್ತದೆ ಅಂತ ನಮಗೆ ಗೊತ್ತಿದೆ. ಆ ಅಂಶದ ಆಧಾರದ ಮೇಲೆ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸುವಲ್ಲಿ ಶಿಕ್ಷಕರು ಸಹಾಯ ಮಾಡಬಹುದು. ಮೌಲ್ಯಮಾಪನದ ಹಂತದಲ್ಲಿ ಪಠ್ಯಪುಸ್ತಕದಲ್ಲಿ ನೇರ ಅನುಪಾತ, ವಿಲೋಮ ಅನುಪಾತಕ್ಕೆ ಸಂಬಂಧಿಸಿದಂತಹ ತುಂಬ ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳನ್ನು ಬಿಡಿಸಿಕೊಂಡು ಬರಲಿಕ್ಕೆ ವಿದ್ಯಾರ್ಥಿಗಳಿಗೆ ಹೇಳಬಹುದು, ಕೆಲವು ವಿದ್ಯಾರ್ಥಿಗಳಿಗೆ ನಾವು ಸಹಾಯವನ್ನು ಮಾಡಬಹುದು. ಇಲ್ಲಿ ಒಂದು ವಿಷಯನ ಅರ್ಥ ಮಾಡಿಕೊಳ್ಳುವ. ಈಗ ನೋಡಿ, ಒಂದು ಉದಾಹರಣೆ ಇದೆ. ರೈಲ್ವೆ ನಿಲ್ದಾಣದ ಬಳಿ ಕಾರಿನ ನಿಲುಗಡೆಯ ಶುಲ್ಕ ಈ ಕೆಳಗಿನಂತೆ ಇದೆ. 4 ಗಂಟೆಗಳ ಅವಧಿಗೆ 60 ರೂಪಾಯಿ, 8 ಗಂಟೆಗಳ ಅವಧಿಗೆ 100 ರೂಪಾಯಿ, 12 ಗಂಟೆಗಳ ಅವಧಿಗೆ 140, 24 ಗಂಟೆಗಳ ಅವಧಿಗೆ 180 ರೂಪಾಯಿ ಇದೆ. ಇಲ್ಲಿ ನೋಡಿ, ಗಂಟೆಗಳ ಪ್ರಮಾಣ ಹೆಚ್ಚಾದ ಹಾಗೆ ಶುಲ್ಕ ಕೂಡ ಜಾಸ್ತಿ ಆಗಿದೆ. ಆದರೆ ಇಲ್ಲಿ ಆ ಒಂದಕ್ಕೊಂದು ಸಂಬಂಧವಿರುವಂಥ ಅಂಶಗಳಲ್ಲಿ ಗಂಟೆ ಮತ್ತು ಶುಲ್ಕ ಬೆಲೆ, ಅದರಲ್ಲಿ ಗಂಟೆಯ ಅನುಪಾತ ಯಾವ ಅನುಪಾತದಲ್ಲಿ ಹೆಚ್ಚಾಗಿದೆಯೋ ಶುಲ್ಕ ಅದೇ ಅನುಪಾತದಲ್ಲಿ ಹೆಚ್ಚಾಗಿದೆಯಾ? ಗಮನಿಸಿದರೆ ಅದೇ ಅನುಪಾತದಲ್ಲಿ ಹೆಚ್ಚಾಗಲಿಲ್ಲ. ಅಂದರೆ ಇದು ನೇರ ಅನುಪಾತದಲ್ಲಿ ಇಲ್ಲ ಅನ್ನೋದು ನಮಗೆ ಅರ್ಥ ಆಗ್ತದೆ. ಈ ರೀತಿಯ ಪ್ರಶ್ನೆಗಳನ್ನು ಕೂಡ ನಾವು ನೋಡಬೇಕಾಗಿ ಬರ್ತದೆ. ಅಂದರೆ ಎಲ್ಲ ಸಂದರ್ಭದಲ್ಲಿಯೂ ಒಂದು ಹೆಚ್ಚಾದಾಗೆ ಇನ್ನೊಂದು ಹೆಚ್ಚಾಗಿಬಿಟ್ರೆ ಅದು ನೇರ ಅನುಪಾತ ಅಂತ ಅರ್ಥ ಅಲ್ಲ. ಆದರೆ ಒಂದು ಪ್ರಮಾಣ ಯಾವ ಅನುಪಾತದಲ್ಲಿ ಹೆಚ್ಚಾಗಿರ್ತದೆಯೋ ಅದಕ್ಕೆ ಸಂಬಂಧಿಸಿದಂಥ ಇನ್ನೊಂದು ಪ್ರಮಾಣ ಅದೇ ಅನುಪಾತದಲ್ಲಿ ಹೆಚ್ಚಾಗಬೇಕು. ಹಾಗಿದ್ದಾಗ ಮಾತ್ರ ಆ ಎರಡು ಅನುಪಾತಗಳು ನೇರ ಅನುಪಾತದಲ್ಲಿದೆ ಅಂತ ನಾವು ಹೇಳ್ತೇವೆ. ಹಾಗಾಗಿ ಅಂತಹ ಪ್ರಶ್ನೆಗಳನ್ನು ಮಕ್ಕಳಿಗೆ ನಾವು ನೀಡಿ ಕಲಿಕೆಯ ಗಟ್ಟಿತನವನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ಇದೆ.
ಮಿಠಾಯಿ, ಒಂದು ಪಟ್ಟಣದಲ್ಲಿ ಮಿಠಾಯಿ ಇದೆ. 24 ಮಕ್ಕಳಿಗೆ ಹಂಚಿದಾಗ ಪ್ರತಿಯೊಬ್ಬರಿಗೂ 5 ಮಿಠಾಯಿ ಸಿಗ್ತದೆ. ಹಾಗಾದರೆ ಮಕ್ಕಳ ಸಂಖ್ಯೆಯನ್ನು 4 ಕಡಿಮೆ ಮಾಡಿದಾಗ ಪ್ರತಿಯೊಬ್ಬರಿಗೆ ಸಿಗುವ ಮಿಠಾಯಿಗಳು ಎಷ್ಟು? ಈ ರೀತಿಯ ಪ್ರಶ್ನೆಗಳು. ಅದೇ ರೀತಿಯಾಗಿ ಒಬ್ಬ ರೈತನು 20 ಪ್ರಾಣಿಗಳಿಗೆ 6 ದಿನಕ್ಕೆ ಸಾಕಾಗುವಷ್ಟು ಆಹಾರವನ್ನು ಅವನ ಬಳಿ ಇರ್ತದೆ. ಅವನ ಬಳಿ ಇನ್ನೂ 10 ಹೆಚ್ಚು ಪ್ರಾಣಿಗಳಿದ್ದಿದ್ದರೆ ಆಹಾರವು ಎಷ್ಟು ದಿನಗಳಲ್ಲಿ ಮುಗಿಯುತ್ತದೆ? ಈ ರೀತಿಯಾದಂತಹ ಪ್ರಶ್ನೆಗಳನ್ನು ನಾವು ವಿದ್ಯಾರ್ಥಿಗಳಿಗೆ ಕೇಳುವುದರ ಮೂಲಕ ನೇರ ಅನುಪಾತ ವಿಲೋಮ ಅನುಪಾತದ ಪರಿಕಲ್ಪನೆ ಎಷ್ಟು ಗಟ್ಟಿಯಾಗಿದೆ ಎನ್ನುವುದರ ಬಗ್ಗೆ ನಾವು ಮನದಟ್ಟು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.